ನಾವು ಒಲಿಂಪಿಕ್ನಲ್ಲಿ ಯಾರು ಚಿನ್ನ ಗೆಲ್ತಾರೆ ಅವರಿಗೆ 6 ಕೋಟಿ ರೂಪಾಯಿ ಕೊಡ್ತೇನೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ್ದೀವಿ. ಚಿನ್ನ ಗೆದ್ರೆ 6 ಕೋಟಿ ರೂಪಾಯಿ ಸರ್ಕಾರದಿಂದ ಕೊಡ್ತೇನೆ, ಜೊತೆಗೆ ಉದ್ಯೋಗನೂ ಕೂಡ ಕೊಡ್ತೀವಿ ಸರ್ಕಾರ. ಕ್ಲಾಸ್ 1, ಕ್ಲಾಸ್ 2ನಲ್ಲಿ ಉದ್ಯೋಗವನ್ನು ಕೂಡ ಕೊಡ್ತೀವಿ. ಬೆಳ್ಳಿ ಗೆದ್ರೆ 4 ಕೋಟಿ ರೂಪಾಯಿಗಳು. ಕಂಚು ಗೆದ್ರೆ 2 ಕೋಟಿ ರೂಪಾಯಿಗಳು. 3 ಕೋಟಿ, 3 ಕೋಟಿ ಕಂಚು ಗೆದ್ರೆ 3 ಕೋಟಿ, ಚಿನ್ನ ಗೆದ್ರೆ 6 ಕೋಟಿ, ಬೆಳ್ಳಿ ಗೆದ್ರೆ 4 ಕೋಟಿ, ಕಂಚು ಗೆದ್ರೆ 3 ಕೋಟಿ. ಗೆಲ್ಲಕ್ಕೆ ಪ್ರಯತ್ನ ಮಾಡಿ. ಈಗಲಿಂದ ಗುರಿ ಇಟ್ಕೊಂಡು ಶ್ರಮ ಪಟ್ಟರೆ ಗೆಲ್ಲೋದು ಕಷ್ಟ ಏನಿಲ್ಲ. ಸಣ್ಣ ಸಣ್ಣ ದೇಶಗಳೆಲ್ಲ ಗೆಲ್ಲುವಾಗ ನಮ್ಮ ಭಾರತ ದೇಶದಂತ ಗೆಲ್ಲಕ್ಕಾಗಲ್ವಾ? ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ. 1 ಕೋಟಿನೂ ಇಲ್ಲದೆ ಇರ್ತಕ್ಕಂಥ ದೇಶಗಳೆಲ್ಲ ಗೆಲ್ತವೆ, ಚಿನ್ನ ಗೆಲ್ತವೆ. ನಾವು ಗೆಲ್ಲಕ್ಕಾಗಲ್ವಾ? ಅದರಿಂದ ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ, ಪ್ರಯತ್ನ ಮಾಡಿ ಅಂತ ಹೇಳಿ ನಾನು ಅವ್ರಿಗೆ ಬೆಂಬಲ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಮೇಲೆ ಯಾರು ಒಲಿಂಪಿಕ್ನಲ್ಲಿ ಈಗ 28ಕ್ಕೆ ಲಾಸ್ ಏಂಜಲೀಸ್ನಲ್ಲಿ ಒಲಿಂಪಿಕ್ ಕ್ರೀಡೆ ನಡೀತದೆ. ಅವ್ರಿಗೆ ತರಬೇತಿ 60 ಜನ ಸೆಲೆಕ್ಟ್ ಮಾಡಿದ್ದೀವಿ. ಪ್ರತಿ ವರ್ಷ 10 ಲಕ್ಷ ರೂಪಾಯಿಗಳನ್ನ ತರಬೇತಿ ಮಾಡುವಾಗಲೇ ಕೊಡ್ತೀವಿ. ಒಳ್ಳೆ ತರಬೇತಿ ಸಿಕ್ಕಿದ್ರೆ, ಒಳ್ಳೆ ತರಬೇತಿದಾರರು ದೊರಕಿದ್ರೆ, ಅದಕ್ಕೆ ಬೇಕಾದಂಥ ಸೌಲಭ್ಯಗಳಿದ್ರೆ ಒಲಿಂಪಿಕ್ನಲ್ಲಿ ಚಿನ್ನ ಗೆಲ್ಲೋದೇನು ಕಷ್ಟ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ? ಗೆಲ್ತೀರಿ ಅಲ್ವಾ? ಕ್ರೀಡಾಪಟುಗಳು ಯೋಚನೆ ಮಾಡಬೇಕು. ಆಮೇಲೆ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಕ್ಕಂಥದ್ದನ್ನ ಕಲ್ತ್ಕೊಳ್ಬೇಡಿ, ಈಗ ನಂತರ ಆಗ್ಬಿಡ್ತೀರ, ಕಷ್ಟ ಆಗ್ಬಿಡ್ತದೆ. ನಾ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಿದ್ದೆ, ಯಾವುದರಲ್ಲೂ ಕೂಡ ನನಗೆ ಉನ್ನತವಾದಂಥ ಮಟ್ಟಕ್ಕೆ ಹೋಗಲೇ ಇಲ್ಲ. ನಾನು ಸ್ವಲ್ಪ ಜಗಳಗಂಟ ಹೈಸ್ಕೂಲ್ನಲ್ಲಿ ಓದುವಾಗ, ಆಮೇಲೆ PUC ಬಂದಮೇಲೆ ಹೋಗಲೇ ಇಲ್ಲ ಈ ಕಡೆಗೆ, ಸ್ಪೋರ್ಟ್ಸ್ಗೆ ಹೋಗಲಿಲ್ಲ. ಜಗಳಗಂಟ ಹಾಗಾಗಿ ಎಲ್ಲ ಗೇಮ್ಗಳಲ್ಲೂ ಭಾಗವಹಿಸ್ತಾ ಇದ್ದೆ, ಒಂದರಲ್ಲೂ ಕೂಡ ಉತ್ತಮ ಕ್ರೀಡಾಪಟು ಆಗಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅದಕ್ಕೆ ನೀವು ಹಂಗಾಗಬೇಡಿ. ಯಾವುದಾದ್ರು ಒಂದು ಕ್ರೀಡೆನ ಇಟ್ಕೊಂಡು ಆ ಕ್ರೀಡೆನಲ್ಲಿ ಸಂಪೂರ್ಣವಾಗಿ ತರಬೇತಿ, ಏಕಾಗ್ರತೆ ಮಾಡಿ ಗುರಿ ಇಟ್ಕೊಂಡು ಮಾಡ್ತಕ್ಕಂಥದ್ದನ್ನು ಪ್ರಯತ್ನ ಮಾಡಿದ್ರೆ ಆಗಲಿಕ್ಕೆ ಸಾಧ್ಯ ಇದೆ. ನಮ್ಮ ಸರ್ಕಾರ ನೀವು ಎತ್ತರಕ್ಕೆ ಹೋದರೆ ಎಲ್ಲ ರೀತಿಯ ಸಹಕಾರವನ್ನು, ಸಹಾಯವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಒಲಂಪಿಕ್ಸ್ನಲ್ಲಿ ಭಾಗವಹಿಸಿದ್ರೆ, ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ್ರೆ, ಕಾಮನ್ವೆಲ್ತ್ನಲ್ಲಿ ಭಾಗವಹಿಸಿದ್ರೆ ಅವ್ರಿಗೆಲ್ಲ ಪ್ರಶಸ್ತಿಗಳನ್ನು ಕೊಡ್ತೀವಿ. ಗೆದ್ದವ್ರಿಗೆ, ಸೋತವ್ರಿಗಿಲ್ಲ, ಗೆದ್ದವ್ರಿಗೆ ಕೊಡ್ತೀವಿ.
Cash incentives. Cash incentive.
Cash incentive ಕೊಡ್ತಾ ಇದ್ದೀವಿ. ಸೊ ಅದರಿಂದ ಪ್ರಯತ್ನ ಮಾಡಿ. ನಮ್ಮಲ್ಲಿ ಕರ್ನಾಟಕ ಒಳ್ಳೆ ಕ್ರೀಡಾಪಟುಗಳನ್ನು ಇಲ್ಲಿವರೆಗೆ ರೂಪಿಸಿದೆ. ಒಲಿಂಪಿಕ್ಸ್ನಲ್ಲೂ ಕೂಡ ಸಾಧನೆ ಮಾಡಿದಂಥವ್ರು ಇದ್ದಾರೆ. ಹಾಕಿ ಅಂತ ಗೇಮ್ಸ್ನಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದಂಥವ್ರು ಇದ್ದಾರೆ. ಸೊ ಅದರಿಂದ ಅಥ್ಲೆಟಿಕ್ಸ್ನಲ್ಲೂ ಕೂಡ ಭಾಗವಹಿಸಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡಿ. ನಾವು ಹುದ್ದೆ ಕೊಡಲಿಕ್ಕೆ ಮತ್ತು ಕ್ಯಾಶ್ ಪ್ರೈಸ್ ಕೊಡಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.